ವಿರಾಮದ ನಂತರ ಮತ್ತೆ ಸ್ವಾಗತ. ಗುರುಜಿ, ಕಂಪ್ಲೀಟ್ ಆಯಿತು ಅಂತ ನಾವು ಹೇಳ್ತಾ ಇದ್ವಿ. ನೀವು ಈ ಪ್ರದೋಷ ಕಾಲದ ಬಗ್ಗೆ ಮಾತಾಡ್ತಾ ಇದ್ರಿ. ಅಂದರೆ ನಾವು ಹೌದು, ಬೆಳಗ್ಗೆ ಮುಂಚೆ ಮಾಡುವ ಅಭಿಷೇಕಕ್ಕೆ ಅದರದ್ದೇ ಆದಂಥ ಮಹತ್ವ ಹಿನ್ನೆಲೆ ಇರತ್ತೆ.
ಪ್ರದೋಷ ಕಾಲದಲ್ಲಿ ಸಾಯಂ ತಾಂಡವ ಸಂಭ್ರಮಾಯ ಜಟಿನೇ ಸೇಯಂ ನತಿ ಶಂಭವೇ ಅಂತ ಹೇಳ್ತಾರೆ. ಅಂದ್ರೆ ಸಾಯಂಕಾಲ ಪ್ರದೋಷ ಕಾಲದಲ್ಲಿ ಈಶ್ವರ ತುಂಬಾ ಅನುಗ್ರಹವನ್ನು ಮಾಡುವಂತಹ ರೀತಿಯಲ್ಲಿ ಇರ್ತಾನೆ ಅಂತ.
ಹ್ಮ್ ಹಾ ಹಾ
ಈಶ್ವರನಿಗೆ ಎಲ್ಲ ಅಭಿಷೇಕಗಳಿಗಿಂತ ಪ್ರದೋಷ ಕಾಲದಲ್ಲಿ ಮಾಡುವಂತಹ ಅಭಿಷೇಕ ತುಂಬಾ ವಿಶೇಷ.
ಹಾ ಹಾ ಹಾ
ಆದರೆ ವರ್ಷಕ್ಕೆ ಒಮ್ಮೆ ಮಾರ್ಗಶಿರ ಮಾಸದಲ್ಲಿ ಬರುವಂತಹ, ಧನುರ್ಮಾಸದಲ್ಲಿ ಬರುವಂತಹ, ಆರ್ದ್ರ ನಕ್ಷತ್ರದಲ್ಲಿ ಮಾಡುವಂಥದ್ದು, ಆರಿದ್ರ ನಕ್ಷತ್ರದಲ್ಲಿ ಮಾಡುವಂಥದ್ದು ಒಂದು ವಿಶೇಷ ಅಭಿಷೇಕ.
ಹಾ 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 ಹ್ಮ್
ಪ್ರದೋಷ ಕಾಲದಲ್ಲಿ ಮಾಡುವಂಥದ್ದು ತುಂಬ ವಿಶೇಷ ಅಭಿಷೇಕ ಅಂತ.
ಹ್ಮ್
ಸರಿ ಸುಮಾರು ಈಗ ಪ್ರದೋಷ ಕಾಲ, ಪ್ರದೋಷ ಕಾಲದ ತೀರ್ಮಾನ ಹೇಗೆ ಅಂದರೆ, ಸಪೋಸ್ ಸೂರ್ಯ ಅಸ್ತ 6 ಗಂಟೆಗೆ ಆಗತ್ತೆ ಅಂದರೆ ಅದರ ಹಿಂದೆ 1 ಗಂಟೆ ಮುಂದೆ 1 ಗಂಟೆಯನ್ನು ಪ್ರದೋಷ ಕಾಲ ಅಂತ ಕರಿತೀವಿ.
ಹ್ಮ್ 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 ಹ್ಮ್
ಸೊ 5 ಗಂಟೆಯಿಂದ ಸರಿ ಸುಮಾರು 7 ಗಂಟೆವರೆಗೆ ಪ್ರದೋಷ ಕಾಲ ಅಂತ ಅಂದ್ಕೋಬಹುದು.
ಹ್ಮ್ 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 ಹ್ಮ್
6 ಗಂಟೆಗೆ ಸೂರ್ಯ ಅಸ್ತ ಆಗೋದಿದ್ರೆ ಆ ಸರಿಸುಮಾರು ಅದೇ ಕಾಲಕ್ಕೆ ನಾವು ಈಶ್ವರನ ಅಭಿಷೇಕವನ್ನು ನೋಡಿದ್ದೇವೆ.
ಹಾ ಹಾ ಹ್ಮ್
ಕೆಲವರು ಹೇಳ್ತಾ ಇರ್ತಾರೆ ನಾವು ಅಭಿಷೇಕ ಮಾಡಲಿಲ್ಲ ಅಂತ. ಮಾಡೋದನ್ನು ನೋಡಿ ನಾನು ಮಾಡ್ತಾ ಇದ್ದೀನಿ ಅಂತ ಭಾವನೆ ಮಾಡಿದ್ರು ಅಭಿಷೇಕ ಮಾಡುವಂತಹ ಫಲ ಸಿಗತ್ತೆ.
ಹ್ಮ್
ಶಿವಪುರಾಣದಲ್ಲಿ ಶ್ರಾವಣ ಮಾಸದಲ್ಲಿ ಮಳೆ ಬೀಳ್ತಿರುತ್ತಲ್ವಾ, ಮಳೆ ಬೀಳ್ತಿರೋ ಸಮಯದಲ್ಲಿ ನೋಡಿಕೊಂಡು ಭೂಮಿ ಅಂತಂದ್ರೆ ಈಶ್ವರ, ಮೇಲ್ಗಡೆಯಿಂದ ನೀರು ಬೀಳ್ತಿದೆ ಅಂತ ಹೇಳ್ಕೊಂಡು ಈಶ್ವರನಿಗೆ ಅಭಿಷೇಕ ಮಾಡ್ತಿದ್ದಾರೆ ಅಂತ ಭಾವನೆ ಮಾಡಿದ್ರೆ ಸಾಕು, ಈಶ್ವರನಿಗೆ ಅಷ್ಟು ದೊಡ್ಡದಾಗಿರುವಂಥ ಪೃಥ್ವಿ ಎಷ್ಟು ದೊಡ್ಡದಾಗಿರುವಂಥ ಲಿಂಗಕ್ಕೆ ಅಭಿಷೇಕ ಮಾಡಿದ ಪುಣ್ಯ ಬರುತ್ತೆ ಅಂತ.
ಹಾ ಹಾ ಹ್ಮ್ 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 ಹ್ಮ್
ಹಾಗಾಗಿ ನಾವು ಕೂಡ ಆ ನಿಟ್ಟಿನಲ್ಲಿ ಮಾಧ್ಯಮದ ಮುಖಾಂತರ ಆ ಈಶ್ವರನ ಅಭಿಷೇಕದ ದರ್ಶನವನ್ನ ಮಾಡಿರುವಂಥದ್ದು ಎಲ್ಲ ಭಕ್ತರು ವೀಕ್ಷಕರು ಕೂಡ ಮಾಡಿದ್ದಾರೆ.
ಹ್ಮ್
ಈಶ್ವರ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾರೆ.
ಹ್ಮ್ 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 ಗುರುಜಿ, ಇಡೀ ಪ್ರಕ್ರಿಯೆಯನ್ನ ನೋಡಬೇಕು ಅಂತ ತುಂಬ ಜನ ಕಾಯ್ತಾ ಇರ್ತಾರೆ. ಎಲ್ರಿಗೂ ಅವಕಾಶ ಸಿಗಲ್ಲ ಅಥವಾ ಎಲ್ಲ ಸಂದರ್ಭದಲ್ಲೂ ಇದೇ ಥರದ್ದೊಂದು ಸ್ಪಷ್ಟವಾದ ಅವಕಾಶ ಸಿಗುತ್ತೆ ಅಂತಲೂ ಹೇಳಲಿಕ್ಕೆ ಆಗೋದಿಲ್ಲ. ಬಟ್ ಇವತ್ತು ಕಂಪ್ಲೀಟ್ ಆಗಿ ಒಂದು ಇಡೀ ಆ ಪ್ರಕ್ರಿಯೆ ಏನಿತ್ತು ಅದನ್ನ ನೋಡಿದಂಥ ವೀಕ್ಷಕರು ಅಥವಾ ಅಲ್ಲೇ ಇದ್ದು ಎಲ್ಲವನ್ನು ನೋಡಿದಂಥ ವೀಕ್ಷಕರು ಅವ್ರಿಗೇನು ಹೇಳ್ತೀರಾ ಅಂತ?
ಖಂಡಿತವಾಗೂ ಕೆಲವರು ನಿರಾಶೆ ಆಗೋದು ಬೇಡ ಅಂತ ಹೇಳ್ತೀನಿ ನಾನು.
ಹ್ಮ್
ಯಾಕಂದರೆ ಕೆಲವ್ರಿಗೆ ಅಲ್ಲಿ ಪ್ರಮುಖವಾಗಿರೋರಿಗೆ ರಾಜಕೀಯದ ವ್ಯಕ್ತಿಗಳಿಗೆ ಒಳಗಡೆ ಬಿಟ್ಬಿಟ್ಟಿರ್ತಾರೆ. ಕೆಳಗಡೆ ಇಲ್ಲಿ ಕ್ಯೂಯಲ್ಲಿ ನಿಂತಿರ್ತಕ್ಕಂಥವ್ರು ನಾವೇನು ಕರ್ಮ ಮಾಡಿದ್ದು ಅನ್ನೋದಕ್ಕೆ ಚಿಂತೆ ಮಾಡ್ತಾ ಇರ್ತಾರೆ ಕೆಲವರು ಸಾಮಾನ್ಯವಾಗಿ.
ಹಾ
ಯಾಕಂದರೆ ಎಲ್ಲರಲ್ಲೂ ಶಿವ ಇದ್ದಾನೆ, ದೊಡ್ಡ ವ್ಯಕ್ತಿಗಳಲ್ಲೂ ಇದ್ದಾನೆ, ಬಡವನ ಖಾಲಿ ಬಡವನಲ್ಲಿರ್ತಕ್ಕಂಥವನು ನಾಸ್ತಿಕನಿಗೂ ಇರ್ತಾನೆ, ಆಸ್ತಿಕನಿಗೂ ಇದ್ದೇ ಇರ್ತಾನೆ.
ಹಾ ಹಾ
ಹಾಗಾಗಿ ನಾನು ಭಕ್ತರುಗಳಿಗೆ ಹೇಳೋದಿಷ್ಟೇ, ನಿಮ್ಮ ನಿಮ್ಮ ಭಕ್ತಿಗೆ ನಂಬಿಕೆ ಇರಲಿ, ನಿಮ್ಮ ನಿಮ್ಮ ಭಕ್ತಿಗೆ ಆ ಶಕ್ತಿ ಸಿಗ್ತಕ್ಕಂಥದ್ದು. ಅಕಸ್ಮಾತ್ ನೀವು ರಶ್ಮಿ ಕಿರಣವನ್ನು ದರ್ಶನ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಅಲ್ಲಿ ಹೋಗಿ ಒಳಗಡೆಗೆ ಆ ಸ್ವಾಮಿ ದರ್ಶನವನ್ನು ಮಾಡಿ, ಆ ಭಗವಂತನ ಕೃಪೆಗೆ ಪಾತ್ರರಾಗಿ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಇಡೀ ಲೋಕನೇ ಸುಭಿಕ್ಷಿತವಾಗಿರಲಿ ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ಳೋಣ.
ಹ್ಮ್ ಹ್ಮ್ ಹ್ಮ್
ಇಡೀ ಲೋಕನೇ ಸುಭಿಕ್ಷಿತವಾಗಿರಲಿ, ಲೋಕವು ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.
ಗುರುಜಿ, ಇವಾಗ ನಾವು ನೀವು ಹೇಳ್ತಾ ಇದ್ರಿ ನೋಡಿದ್ರೇನೆ ಅದೊಂಥರ ನಾವು ಮಾಡಿದ್ದೀವಿ ಅನ್ನೋ ಥರ ಅಥವಾ ನಾವು ಮಾಡ್ತಾ ಇದ್ದೀವಿ ಅಂತ ಅಂದರೆ ಮಾಡೋ ಥರ ಅನ್ಸುತ್ತೆ ಅಂತ.
ಈ ಸಂದರ್ಭದಲ್ಲಿ ವಿಶೇಷವಾಗಿ ಪೂಜಾ ಕಾರ್ಯಗಳೆಲ್ಲವೂ ಆಗ್ತಾ ಇರುತ್ತೆ, ಅಭಿಷೇಕಗಳಾಗ್ತಾ ಇರುತ್ತೆ, ಒಂದು ಮಹಾಮಂಗಳಾರತಿ ಆಗತ್ತೆ. ಇದಾದ ನಂತರ ನಡೆಯುವಂಥ ಪೂಜಾ ಕಾರ್ಯಗಳು ಅಂದ್ರೆ ಒಂದು ಶಕ್ತಿಯುತವಾದಂಥ ಪ್ರಕ್ರಿಯೆಯನ್ನ ನಾವು ನೋಡಿರ್ತೀವಿ ಅಥವಾ ಅದನ್ನ ಅನುಭವಿಸಿರ್ತೀವಿ ಕೂಡ. ನಂತರದ ದರ್ಶನದ ಭಾಗ್ಯ ಪಡ್ಕೊಳ್ಳೋರಿಗೆ ಅದು ಹೆಂಗಿರುತ್ತೆ ಅಂತ ಗುರುಜಿ, ಅಂದ್ರೆ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಈಗ ಪ್ರಾರ್ಥನೆಯಲ್ಲೂ ತುಂಬಾ ವಿಷಯ ಇದೆ ಅಂತ ಹೇಳ್ತಾರೆ, ಬಾಯ್ ಬಿಟ್ಟು ಹೇಳ್ಬಾರ್ದು ಅಂತಾರೆ, ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ಬೇಕು ಅಂತ ಅನ್ಕೊಳ್ತಾರೆ.
ಒಳ್ಳೆ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ನೋಡಿ, ಒಂದು ಉದಾಹರಣೆ ಹೇಳ್ತೀನಿ. ಈಗ ದೇವಸ್ಥಾನಕ್ಕೆ ನಾವು ಹೋಗ್ತೀವಿ, ದೇವ್ರನ್ನ ನೋಡ್ತೀವಿ.
ಹ್ಮ್ ಹ್ಮ್
ಮಂಗಳಾರತಿ ಮಾಡ್ಬೇಕಾದ್ರೆ ನೋಡಿದ್ರೆ ಇನ್ನೊಂದು ಸ್ವಲ್ಪ ವಿಶೇಷ ಅಂತ ಅವಾಗ ಗಂಟೆ ಬಾರಿಸ್ತಾರೆ.
ಹಾ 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 ಹ್ಮ್
ಅವಾಗ ಮಂಗಳಾರತಿ ಮಾಡ್ತಿದ್ದಾರೆ ಅಂತಂದ್ರೆ ಇನ್ನೂ ವಿಶೇಷವಾಗಿ ನೋಡ್ತೀವಿ.
ಹಾ ಹಾ
ಇದು ಎರಡಕ್ಕೂ ಏನಾದ್ರು ವ್ಯತ್ಯಾಸ ಇದೆಯಾ?
ಹ್ಮ್
ಸಾಧಾರಣವಾಗಿ ದೇವ್ರು ನೋಡಿದ್ರು ಮಂಗಳಾರತಿ ಆಗೋ ಸಮಯದಲ್ಲಿ ದೇವ್ರು ನೋಡೋದಕ್ಕೂ ಏನಾದ್ರು ವ್ಯತ್ಯಾಸ ಇದೆಯಾ ಅಂತ ಕೇಳಿದ್ರೆ ಮೇಲ್ನೋಟಕ್ಕೆ ಏನೂ ಇಲ್ಲ.
ಹ್ಮ್ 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 ಹಾ ಹಾ
ಆದರೆ ಮಂಗಳಾರತಿ ಮಾಡಬೇಕಾದ್ರೆ ನೋಡಿದ್ರೆ ದೇವ್ರನ್ನ ಸಾಧಾರಣವಾಗಿ ನೋಡೋದಕ್ಕಿಂತನೂ ಹೆಚ್ಚಾಗಿ ಮಂಗಳಾರತಿ ಮಾಡೋ ಟೈಮಲ್ಲಿ ನೋಡಿದಾಗ ಮನಸ್ಸು ಲಗ್ನವಾಗತ್ತೆ.
ಹ್ಮ್ ಹಾ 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 ಹಾ
ಇದು ಸೈಕಲಾಜಿಕಲ್, ಅರ್ಥ ಆಯ್ತಲ್ವಾ?
ಓಕೆ. ಹ್ಮ್ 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 ಹ್ಮ್
ಸ್ಪಿರಿಚುವಲ್ ಅಲ್ಲ, ಸೈಕಲಾಜಿಕಲ್ ಇದು.
ಜಾಗೃತವಾಗ್ತದೆ ಮನಸ್ಸು ಅಂತ ಅಷ್ಟೆ.
ಹಾಗಾಗಿ ಮಂಗಳಾರತಿ ಮಾಡ್ಬೇಕಾದ್ರೆ ನಾವು ದೇವ್ರನ್ನ ನೋಡಿದ್ರೆ ಸ್ವಲ್ಪ ಮನಸ್ಸು ಜಾಗೃತವಾಗತ್ತೆ.
ಹ್ಮ್
ಹಾಗೆ ಈ ಥರದೇನೋ ವಿಶೇಷವಾಗಿ ಇರುವಂತಹ ಸಂದರ್ಭದಲ್ಲಿ ದೇವರನ್ನು ನೋಡಿದ್ರೆ ಈ ಥರ ಈಶ್ವರನ ಲಿಂಗದ ಮೇಲೆ ಸೂರ್ಯರಶ್ಮಿ ಬೀಳ್ತಿದೆ ಅಂತ ಆ ಒಂದು ವಿಚಾರವನ್ನ ಇಟ್ಕೊಂಡು ನೋಡಿದಾಗ ಮನಸ್ಸು ಇನ್ನೂ ಹೆಚ್ಚು ಶಿವನಲ್ಲಿ ಲಗ್ನವಾಗತ್ತೆ.
ಲಗ್ನ ಆಗುತ್ತೆ. ಹ್ಮ್
ಎಷ್ಟು ಮನಸ್ಸು ಲಗ್ನವಾಗುತ್ತೋ ಅಷ್ಟೇ ಫಲ. ನಾವು ತಿರುಪತಿ ತಿಮ್ಮಪ್ಪನ ಮುಂದೆ ಹೋಗಿ ನಿಂತ್ಕೊಂಡ್ರು ಅಥವಾ ಇನ್ಯಾವುದೇ ಕಾಶಿ ವಿಶ್ವನಾಥನ ಮುಂದೆ ಹೋಗಿ ನಿಂತ್ಕೊಂಡ್ರು ಮನಸ್ಸು ಎಷ್ಟು ಲಗ್ನವಾಗಿದೆಯೋ ಅಷ್ಟೇ ನಮಗೆ ದರ್ಶನ ಭಾಗ್ಯ ಅಂತ.
ಹ್ಮ್ ಹ್ಮ್
ಈ ಥರ ಆದಾಗ ನೋಡೋದ್ರಿಂದ ಆ ಒಂದು ವಿಶೇಷವಾಗಿ ಮನಸ್ಸನ್ನು ಲಗ್ನ ಮಾಡುವಂತಹ ಒಂದು ಕೌತುಕವನ್ನು ಭಗವಂತ ಅಲ್ಲಿ ಕರುಣಿಸಿದ್ದಾನೆ ಅಂತ ಅಂದ್ಕೊಂಡು, ಇನ್ನು ಎಲ್ಲರಿಗೂ ನೋಡೋಕ್ಕಾಗಲಿಲ್ಲ ಅಥವಾ ಆಮೇಲೆ ನೋಡಿದ್ರೆ ಆಗತ್ತಾ ಅಂತಂದರೆ ಖಂಡಿತ ಅದೇ ಫಲ ಇದೆ.
ಹ್ಮ್ ಹ್ಮ್
ಯಾವಾಗ ಅಂತಂದರೆ ಮನಸ್ಸನ್ನು ಅಷ್ಟು ಲಗ್ನ ಮಾಡಲಿಕ್ಕೆ ಆಯಿತು ಅಂತಂದರೆ ಈಶ್ವರನ ಮೇಲೆ ಆ ಭಕ್ತಿಯಿಂದ ಅವಕಾಶ ಅನ್ನೋ ಥರದ್ದು ನೋಡಿ ಅಲ್ಲಿರುವಂತಹ ಸಣ್ಣ ಜಾಗದಲ್ಲಿ ಎಷ್ಟು ಜನಕ್ಕೆ ಕೊಡ್ಲಿಕ್ಕಾಗತ್ತೆ ಅಲ್ವಾ?
ಹ್ಮ್ ಹ್ಮ್ ಹೌದು ಹೌದು. ಹ್ಮ್
ಮತ್ತೆ ಇನ್ನೊಂದೇನು ಅಂತಂದರೆ ನಮ್ಮಲ್ಲೂ ಇವತ್ತು ಹೇಗಾಗಿದೆ ಅಂತಂದರೆ ವಿಶೇಷ ಒಳ್ಳೇದಾಗತ್ತೆ ಅಂತಂದರೆ ಬರ್ತಾರೆ, ಅದಕ್ಕೆ ವಿನಃ ಬೇರೆ ಈಶ್ವರನ ದೇವಸ್ಥಾನದಲ್ಲಿ ಯಾರಿಲ್ಲ ಅಂತ ಅನ್ಬೇಕಾದ್ರೆ ಅಥವಾ ಖಾಲಿ ಇರುವಂಥ ಸಮಯದಲ್ಲಿ ಯಾರೂ ಬರಲ್ಲ, ಮನೆಯಲ್ಲಿ ಇರ್ತಾರೆ.
ಹ್ಮ್ ಬರಲ್ಲ. ಹೌದು.
ಅದು ಕೂಡ ಬಹಳ ಮುಖ್ಯ. ಹಾಗಾಗಿ ಈಶ್ವರನಿಗೆ ನಾವು ಮನಸ್ಸನ್ನ ಏನು ಕೊಡ್ತೀವಿ ಅದನ್ನು ಸ್ವೀಕಾರ ಮಾಡ್ತಾನೆ.
ಹ್ಮ್
ಹಾಲು, ಮೊಸರು, ತುಪ್ಪ ಇದೆಲ್ಲ ಕೊಟ್ಟಿರೋದು ಈಶ್ವರನೇ.
ಹ್ಮ್
ಸೂರ್ಯನಾಗಿ ಬೆಳಗಿದ್ದು ಈಶ್ವರನೇ, ಸೂರ್ಯನಾಗಿ ನಮಸ್ಕಾರ ಮಾಡಿದ್ದು ಈಶ್ವರನಿಗೇನೆ, ಎಲ್ಲ ಒಂದೇನೆ.
ಹ್ಮ್
ಹಾಗಾಗಿ ಆಮೇಲೆ ದರ್ಶನ ಮಾಡಿದ್ರು ಅದೇ ಫಲ ಸಿಗತ್ತೆ. ಆ ಮನಸ್ಸನ್ನ ಇಟ್ಟು ದರ್ಶನ ಮಾಡಿದ್ರೆ ಯಾವಾಗ ಮಾಡಿದ್ರೂ ಆ ಫಲ ಸಿಗತ್ತೆ.
ಹ್ಮ್ ಹ್ಮ್
ಮನಸ್ಸನ್ನ ಇಡ್ಲಿಲ್ಲ ಅಂತಂದ್ರೆ ಸೂರ್ಯರಶ್ಮಿ ಬೀಳ್ಬೇಕಾದ್ರೆ ನೋಡಿದ್ರು ಕೂಡ ಫಲ ಇಲ್ಲ ಅಂತ.
ಹ್ಮ್ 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 ಗುರುಜಿ, ಇಷ್ಟೊತ್ತು ಭಾಗಿಯಾಗಿ ಬಹಳಷ್ಟು ವಿಚಾರಗಳ ಬಗ್ಗೆ ಮಾತಾಡಿದ್ರಿ, ಇಬ್ರಿಗೂ ಕೂಡ ಧನ್ಯವಾದಗಳು.
ನಮಸ್ಕಾರ.
ನಿಮಗೂ ಅಷ್ಟೇ, ನಿಮ್ಮ ವಾಹಿನಿಯ ಎಲ್ಲ ಸಿಬ್ಬಂದಿ ವರ್ಗದವರಿಗೂ, ಇಡೀ ರಾಜ್ಯ.